Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ನಾನು ತಳ ಹಾಕೋದು ತೋರಿಸಿದ್ದೀನಿ. ಹೋದ ವಿಡಿಯೋಗಳಲ್ಲೆಲ್ಲ ನೋಡಿದ್ದೀರಾ ನೀವು. Part 1, part 2, part 3, ಇದು part 4. ಇದು ಮೇಲ್ಗಡೆ ಬ್ಯಾಗು ಮೇಲೆ ಎದ್ದೇಳೋದು, ಅಂದರೆ ಸುತ್ತು ಬ್ಯಾಗ್ನ ಮೇಲೆ ಎತ್ಕೊಳ್ಳೋದು, ಸುತ್ತ ಹಾಕೊಂಡು ಮೇಲೆ ಬರುತ್ತೆ ಬ್ಯಾಗು, ಹಾಕೊಳ್ತಾ ಹೋದರೆ ಮೇಲೆ ಬರುತ್ತೆ. ಅದು ಯಾವ ರೀತಿ ಮೂಲೆನ ಮೂಲೆ ತಿರುಕೊಳ್ಳೋದು ಅಂತ ಹೇಳ್ತೀವಿ ನಾನು. ಬ್ಯಾಗ್ ಹಾಕೋದನ್ನ ಮೂಲೆನ ಟರ್ನ್ ಮಾಡ್ಕೊಳ್ಳೋದು, ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ಕೂಡ ನೋಡ್ಬಿಟ್ಟು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಹಾಕೋದಕ್ಕಿಂತ ಮುಂಚೆ ನೋಡಿ, ನಾನು ಹಾಕಿದ್ದು ತಳ ಈ ರೀತಿ ಇತ್ತು, ನೋಡಿದ್ದೀರಾ ನೀವೆಲ್ಲ. ಇದು ನೋಡಿ, ಕಡ್ಡಿ ಏರ್ಸಿದ್ದೀನಿ, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ ನಿಮಗೆಲ್ಲ. ಕಡ್ಡಿ ಏರ್ಸಿದ್ದೀನಿ ನೋಡಿ, ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಕೂತಿದೆ. ಆ ಥರ ಕಡ್ಡಿ ಏರ್ಸ್ಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ ಶೇಪು. ಈಗ ಇದಕ್ಕೆ ನಾವು ಸುತ್ತು ವೈರನ್ನು ಯಾವ ರೀತಿ ಹಾಕೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೀವು ಕೂಡ ನೋಡಿ, ನಿಧಾನಕ್ಕೆ ಅರ್ಥ ಆಗೋ ರೀತಿ ಹೇಳ್ಕೊಡ್ತೀನಿ ನಾನು. ಆ ರೀತಿನೇ ಹಾಕ್ಕೊಳ್ಳಿ, ಬ್ಯಾಗು ಮೇಲಕ್ಕೆ ಬರುತ್ತೆ. ಅದಕ್ಕಿಂತ ಮುಂಚೆ ನಾನು 3 ಸಿಂಬೆ ವೈರ್ ತಗೊಂಡಿದ್ದೆ ಅಲ್ವಾ. ಫಸ್ಟು ನಾನು ಗ್ರೀನ್ ಕಟ್ ಮಾಡಿದ್ರಲ್ಲಿ ಇಷ್ಟು ಮಿಕ್ಕಿತ್ತು, ತೋರಿಸಿದ್ದೀನಿ ನಿಮಗೆ. ಗ್ರೀನ್ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದರಲ್ಲಿ ಇಷ್ಟು ಮಿಕ್ಕಿತ್ತು. ಇದು ಬೇಡ, ಇದನ್ನು ಹ್ಯಾಂಡಲಿಗೆ ಬೇಕು, ಪಕ್ಕಕ್ಕೆ ಇಟ್ಕೊಳ್ಳಿ. ಮತ್ತು ಈ ತಳ ಹಾಕೋಕ್ಕೆ ಕಟ್ ಮಾಡ್ಕೊಂಡಿದ್ವಿ, ಒಂದು ಸಿಂಬೆ ನಾವು ಓಪನ್ನೇ ಮಾಡ್ಕೊಂಡಿರಲಿಲ್ಲ. ಆ ಸಿಂಬೆ ನೋಡಿ ಇಲ್ಲಿದೆ. ಇದು ನೋಡಿ, ಈ ತಳ ಕಂಪ್ಲೀಟ್ ಆಯ್ತಲ್ವಾ, ಅದಕ್ಕೆ ಇಷ್ಟ ಆಗಿತ್ತಲ್ವಾ, ಇದು ಕೂಡ ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಇದು ಹ್ಯಾಂಡಲಿಗೆ ಬೇಕಾಗುತ್ತೆ. ಯಾಕೆ ಅಂತ ಹೇಳ್ತೀನಿ. ಇದು ಈಗ ಆಲ್ಮೋಸ್ಟು ಆ ಅರ್ಧ ಸಿಂಬೆ ಖಾಲಿಯಾಗಿದೆ ನೋಡಿ, ಅರ್ಧ ಸಿಂಬೆ ಖಾಲಿಯಾಗಿದೆ. ಅದಕ್ಕೆ ಇದನ್ನು ಕೂಡ ಹ್ಯಾಂಡಲಿಗೆ ಇನ್ನೂ ಸ್ವಲ್ಪ ಮಿಗುತ್ತೆ ನಮಗೆ, 3 ಸಿಂಬೆ ಕೂಡ ಬೇಕಾಗಲ್ಲ, ಮಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮಿಕ್ಕರೆ ತೋರಿಸ್ತೀನಿ ಎಷ್ಟು ಮಿಕ್ತು ಅಂತ. ನಿಮಗೂ ಕೂಡ ಹಂಗೆ ಸೇಮ್ ಆಗುತ್ತೆ. ನಾನು ಕೊಟ್ಟಿರೋ ಅಂಥ ಮೆಜರ್ಮೆಂಟಲ್ಲಿ ನೀವು ಕೂಡ ಹಾಕೊಂಡಿದ್ರೆ ಖಂಡಿತ ಹಾಗೇ ಬಂದಿರುತ್ತೆ. ಇದು ಕೂಡ ಬೇಡ ನಮಗೆ, ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ. ಇವಾಗ ಹೊಸ ಸಿಂಬೆ ಇದೆ ಅಲ್ವಾ, ಇನ್ನೊಂದು ನೋಡಿ, ಈ ಹೊಸ ಸಿಂಬೆ ಇದೆ ಅಲ್ವಾ, ಇದನ್ನ ನಾನೀಗ ರನ್ನಿಂಗ್ ವೈರಾಗಿ ತಗೊಳ್ತೀನಿ. ಯಾಕಂದ್ರೆ ಇದನ್ನ ಇನ್ನೆಲ್ಲೂ ಕಟ್ ಮಾಡೋ ಅವಶ್ಯಕತೆ ಇರಲ್ಲ, ಕಟ್ ಮಾಡಬೇಕಾಗಿಲ್ಲ, ಎಲ್ಲೂ ಕಟ್ ಮಾಡಂಗಿಲ್ಲ. ಅಪ್ ಟು ಬ್ಯಾಗು ಕಂಪ್ಲೀಟ್ ಮೇಲ್ಗಡೆ ಬರೋವರೆಗೂ ಎಲ್ಲೂ ಕಟ್ ಮಾಡಂಗಿಲ್ಲ. ಹಾಗಾಗಿ ಕಟ್ ಪೀಸ್ ಆದರೆ, ಜಾಯಿಂಟ್ ಜಾಯಿಂಟ್ ಆದರೆ ಅಷ್ಟು ಲುಕ್ ವೈಸ್ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ನಾನು ಪೂರ್ತಿ ಅಪ್ ಟು ಒಂದು ರೋಲ್ದೇನೆ ತಗೊಳ್ತೀನಿ. ನೀವು ಕೂಡ ಹಾಗೆ ಮಾಡಿ. ಅದನ್ನು ಹ್ಯಾಂಡಲ್ಗೆ ಎತ್ತಿಟ್ಕೊಳ್ಳಿ. 2 ಸಿಂಬೆನಲ್ಲೂ ನಾವು ಓಪನ್ ಮಾಡ್ಕೊಂಡಿದ್ವಲ್ವಾ, ಅದನ್ನು ಹ್ಯಾಂಡಲ್ಗೆ ಎತ್ತಿಟ್ಕೊಳ್ಳಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳಿ. ಇದು ರನ್ ಆಗಕ್ಕೆ ನಿಂತ್ಕೊಂಡ್ರೆ ಅಪ್ ಟು ಬ್ಯಾಗ್ ಆಗೋವರೆಗೂ ಇದೇ ವೈರು ಸಾಕಾಗುತ್ತೆ ನಮಗೆ.
ಇದನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕಲರ್ ಯಾವ್ದಿಷ್ಟನೋ ಅದನ್ನು ಬ್ಯಾಂಗಲ್ ಸ್ಟೋರ್ನಲ್ಲಿ ತಗೊಂಬಂದು ಸೆಲೆಕ್ಷನ್ ಮಾಡ್ಕೊಳ್ಳಿ. ನಿಮ್ಮ ಚಾಯ್ಸ್, ಕಲರ್ ನಿಮಗೆ ಯಾವ್ದಿಷ್ಟನೋ ಅದು. ನೋಡಿ, ಈ ಥರ ಸೆಕ್ಯೂರ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಗೋಜಾಗುತ್ತೆ ವಯರು. ಒಂಚೂರು ವಯರ್ ಪೀಸ್ ಕಟ್ ಮಾಡಿಕೊಂಡು ಈ ಥರ ಕಟ್ ಮಾಡಿ ಸೈಡಲ್ಲಿ ಹಾಕ್ಕೊಳ್ಳಿ, ಅದನ್ನು ಕೆಳಗಡೆ ಹಾಕ್ಕೊಳ್ಳಿ. ಇನ್ನು ನಮಗೆ ಕತ್ರಿ ಅವಶ್ಯಕತೆಯೇ ಇಲ್ಲ, ಕತ್ರಿನೂ ಎತ್ತಿಟ್ಕೊಳ್ತೀನಿ ಒಂದು ಕಡೆ. ನೋಡಿ, ಇವಾಗ ಈ ತಳ ಆಗಿದೆ ಅಲ್ವಾ, ತಳ ಆಗಿದೆ ಅಲ್ವಾ, ಇದಕ್ಕೆ ನಾವು ಯಾವ ಥರ ಹಾಕ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತೀನಿ. ಸ್ವಲ್ಪ ಹತ್ರ ಕೊಡೋ ಕ್ಯಾಮ್ರಾ, ನಿಲ್ಲಿಸು ಫಸ್ಟು. ನೋಡಿ, ಮೊದಲಿಗೆ ನಾನು ಈ ರೋಲ್ದು ಸಿಂಬೆದ ವೈರ್ ತಗೊಂಡಿದ್ದೀನಿ. ಇದನ್ನು ಒಂದು ಅರ್ಧ ಅರ್ಧ ಅಡಿ ಬಿಟ್ಕೊಳ್ಳಿ, ಈ ಕಡೆ ಈ ಕಡೆ ಬಿಟ್ಕೊಂಡು ಸೇಮ್ ನಾವು ಫ್ಲವರ್ ಹಾಕಿದ್ವಲ್ವಾ ಅದೇ ಥರ ಫಸ್ಟು ಗ್ರೀನ್ ವಯರಿಂದ ಸ್ಟಾರ್ಟ್ ಮಾಡಿ. ಈ ಮೂಲೆ ಇದೆ ಅಲ್ವಾ, ಈ ಮೂಲೆಯಿಂದ ಸ್ಟಾರ್ಟ್ ಮಾಡಿ ಈ ಥರ ಒಂದು ಫ್ಲವರ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಇಷ್ಟು ಸಾಕು. ಇದು ಒಳಗಡೆ ಹೋಗುತ್ತೆ, ಇದೇನು ಅವಶ್ಯಕತೆ ಇಲ್ಲ ನಮಗೆ. ಮೂಲೆನ ಎತ್ಕೊಳ್ಬೇಕಾದ್ರೆ ಇದೇನು ಅವಶ್ಯಕತೆ ಇಲ್ಲ, ಇದು ಸೈಡಿಗೆ ಹೋಗುತ್ತೆ. ನೋಡಿ, ಈಗ ಒಂದು ಫ್ಲವರ್ ಹಾಕೊಂಡು ಅಪ್ ಟು ಈ ಮೂಲೆವರೆಗೂ ಹಾಕೊಂಡು ಬನ್ನಿ. ನಾವು ಹೆಣ್ಮಕ್ಳು ಏನಾದರೂ ಕಲಿತಾ ಇರಬೇಕು, ಏನಕ್ಕಾದರೂ ಅನುಕೂಲ ಆಗುತ್ತೆ. ಇದು ಬಿಸ್ನೆಸ್ ಪರ್ಪಸ್ ಕೂಡ ನಾವು ಮಾಡ್ಕೊಳ್ಬೋದು. ಖಂಡಿತ ನೀವೆಲ್ಲ ಒಂದು ಸಲ ಟ್ರೈ ಮಾಡಿ ನೋಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿ ನೀವು ಬ್ಯಾಗ್ ಹಾಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀರಾ ಅವರು ಖಂಡಿತ ಒಂದು ಸಲ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ ಬ್ಯಾಗು. ನೋಡಿ, ಹಿಂಗೆ ಅಪ್ ಟು ಇಲ್ಲಿವರೆಗೂ ಹಾಕ್ಕೊಳ್ಬೇಕು. ನಿಮಗೆ ವಿಡಿಯೋ ಲೆಂತಿ ಆಯಿತು ಅಂತ ಅನ್ನಿಸ್ಬೋದು, ಬಟ್ ನಿಧಾನವಾಗಿ ನೋಡ್ಕೊಳ್ಳಿ. ಇದು ಹಾಕ್ಬೇಕಾದ್ರೆ ಕೇರ್ಫುಲ್ಲಾಗಿ ಹಾಕಬೇಕು, ಯಾಕಂದರೆ ಒಂದು ವಯರ್ ಬಿಟ್ಟರೆ ಮಿಸ್ ಆಯಿತು ಅಂದರೆ ಅದು ಲುಕ್ ವೈಸೇ ಹೊರಟೋಗುತ್ತೆ, ಮತ್ತೆ ತಲೆ ಕೆಟ್ಟೋಗುತ್ತೆ. ಕೇರ್ಫುಲ್ಲಾಗಿ ಪಕ್ಕದ್ದೇನೆ ನೋಡಿ, ನಾನು ಹೆಂಗೆ ಪಕ್ಕ ಪಕ್ಕನೇ ಹಾಕ್ತಾ ಇದ್ದೀನಿ, ಪಕ್ಕದ್ದೇನೆ ತಗೊಳ್ತಾ ಇದ್ದೀನಿ. ಹಾಗೆ ಕೂಡ ನೀವು ಮಿಸ್ ಮಾಡ್ದಂಗೆ ಪಕ್ಕದ್ದೇನೆ ತಗೊಳ್ಬೇಕು. ಈ ರೀತಿ ಪಕ್ಕದೇ ತಗೊಂಡು ನೋಡ್ಕೊಂಡು ಕೇರ್ಫುಲ್ಲಾಗಿ ಒಂದನ್ನು ಮಿಸ್ ಮಾಡ್ದಂಗೆ ಹಾಕಬೇಕು.
ನೋಡಿ ಹಿಂಗೆ
ಆಮೇಲೆ ಅದು
ನಾನು ಫಾಸ್ಟಾಗಿ ಹಾಕ್ತಾ ಇದ್ದೀನಿ, ನೀವು ಸ್ವಲ್ಪ ಇದು ಮಾಡ್ಕೊಂಡು ನೋಡಿ, ಯಾಕಂದರೆ ವಿಡಿಯೋ ಲೆಂತಿ ಆಗುತ್ತೆ, ನಿಮಗೂ ಬೋರ್ ಅನಿಸುತ್ತೆ. ತೋರಿಸಿದ್ದೇನೆ ಅಯ್ಯೋ ಇದೇನು ಇಷ್ಟೊತ್ತವರೆಗೂ ನೋಡಬೇಕಾ ಅಂತ ಅನಿಸುತ್ತೆ. ಬಟ್ ನಾನು ತೋರಿಸ್ಲಿಕ್ಕೆ ನಾನು ಫಾರ್ವರ್ಡ್ ಏನು ಮಾಡ್ತಾ ಇಲ್ಲ, ನಾನು ಆಲ್ಮೋಸ್ಟ್ ಇಷ್ಟೇ ಫಾಸ್ಟಾಗಿ ಹಾಕ್ತಾ ಇರ್ತೀನಿ ಬ್ಯಾಗು. ಸ್ಟಾರ್ಟಿಂಗಿಂದ ತೋರಿಸಿದ್ದೀನಿ ಅಲ್ವಾ, ನಿಮಗೆ ಗೊತ್ತಾಗಿರುತ್ತೆ. ನೋಡಿ ಈ ರೀತಿ ಹಾಕ್ಕೊಳ್ತಾ ಬರಬೇಕು ಹಿಂಗೆ.
ಆಮೇಲೆ ಅದು ಕ್ರೀಮ್ ಕಲರ್ ವೈರ್
ನೋಡಿ ಹಿಂಗೆ ಈ ಮೂಲೆವರೆಗೂ ಹಾಕ್ಕೊಳ್ತಾ ಬರಬೇಕು. ತೋರಿಸ್ತೀನಿ ಮೂಲೆವರೆಗೂ. ನೋಡಿ ಇಲ್ಲಿ ಸ್ಟಾರ್ಟ್ ಮಾಡಿರೋದನ್ನ ಇಲ್ಲಿವರೆಗೂ ಹಾಕೊಂಡು ಬಂದಿದ್ದೀನಿ. ಇದು ರನ್ನಿಂಗ್ ವಯರು. ನೋಡಿ ಇವಾಗ ಮೂಲೆನ ತಿರುಗಿಸ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ಇದೊಂಥರ ಡಿಫ್ರೆನ್ಸಾಗಿ ಬರುತ್ತೆ. ಯಾಕಂದರೆ ಈ ಸೈಡು ಮತ್ತು ಈ ಸೈಡು ಬ್ಯಾಗ್ದು ಏನು ಬರುತ್ತೆ, ಸೈಡು ಕ್ರೀಮ್ ಕಲರೇ ಬರುತ್ತೆ ಫುಲ್ಲು. ನಾವು ಕ್ರೀಮ್ ಕಲರ್ ರನ್ನಿಂಗ್ ವೈರ್ ಹಾಕೊಂಡಿರೋದ್ರಿಂದ, ನಾವೇನಾದರೂ ಗ್ರೀನ್ ಕಲರ್ ಹಾಕೊಂಡಿದ್ರೆ ಇಲ್ಲಿ ಫುಲ್ಲು ಗ್ರೀನ್ ಬರ್ತಿತ್ತು, ಈ ಕಡೆ ಮಿಕ್ಸ್ ಬರ್ತಿತ್ತು, ಕ್ರೀಮುನು ಮತ್ತು ಗ್ರೀನುನು. ಇದೇನೋ ಒಂಥರ ಡಿಫ್ರೆನ್ಸಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೀನಿ. ನೀವು ಕಲಿತಾ ಕಲಿತಾ ಹೋಗ್ತೀನಿ ಅಂತಂದರೆ ನಾನು ಬಾಕ್ಸ್ ಟೈಪ್ ಹಾಕೋದು ಕೂಡ ತೋರಿಸ್ತೀನಿ. ನೋಡಿ ಈಗ ಮೂಲೆ ತಿರುಗಿಕೊಳ್ಳೋದು ಯಾವ ಥರ ಅಂತ ತೋರಿಸ್ತೀನಿ. ನೋಡಿ ಈ ವಯರ್ನ ಹಿಂಗೆ ಬಿಟ್ಕೊಂಡಿರ್ತೀವಲ್ವಾ, ನೋಡಿ ಈಗ ನಾವು ಈ ಕಡೆ ಇದ್ದವನ್ನೇ, ಈ ಕಡೆ ಈ ಪೋರ್ಷನಲ್ಲಿ ಇದ್ದವೆಲ್ಲ ಹಾಕಿದ್ದೀವಿ. ಈಗ ಈ ಪೋರ್ಷನಲ್ಲಿರೋವನ್ನ ಹಾಕೊಳ್ಬೇಕು. ಇದಕ್ಕೆ ನಿಧಾನಕ್ಕೆ ಈ ಥರ ಮಾಮೂಲಿ ಫ್ಲವರ್ ಥರನೇ ನೋಡಿ ಹಿಂಗೆ ಹಾಕ್ಕೊಂಡು ಟೈಟಾಗಿ ಎಳ್ಕೋಬೇಕು. ಟೈಟಾಗಿ ಎಳ್ಕೊಂಡು ಇದನ್ನು ನೋಡಿ ಈ ರೀತಿ ಕ್ರೀಮ್ ಕಲರ್ದು ಹಾಕಬೇಕು. ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ ಈ ಥರ ಬರಬೇಕು. ಇಲ್ಲಿ ನೋಡಿ ನಮಗೆ ಇದು ಕಡ್ಡಿದು ನೋಡಿ ಇಲ್ಲಿ ಈ ಬಾಕ್ಸ್ ಟೈಪ್ ಕಾಣಿಸ್ತಿತ್ತು, ಬಟ್ ಇಲ್ಲಿ ಈ ಶೇಪ್ ಬಂದಿದೆ ನೋಡಿ, ಈ ಥರ ಶೇಪ್ ಬಂದಿದೆ. ಈ ಥರ ಬರುತ್ತೆ. ಆಮೇಲೆ ಎಲ್ಲ ಸೇಮ್ ಥರನೇ ಬರುತ್ತೆ, ಈ ಥರ ಬಾಕ್ಸ್ ಟೈಪೇ ಬರುತ್ತೆ. ಇಲ್ಲಿವರೆಗೂ ಹಾಕೊಂಡು ತೋರಿಸ್ತೀನಿ.
ಕಾಣಿಸ್ತಿಲ್ಲ.
ನೋಡಿ ವಯರ್ ಈ ಥರ ಆಗಿರುತ್ತೆ. ಅದನ್ನು ಹಿಂಗೆ ಟೈಟಾಗಿ ಇಳ್ಕೊಂಡ್ರೆ ಈ ಥರ ರೊಟೇಟ್ ಆಗುತ್ತೆ, ಅದ್ರ ಪಾಡಿಗೆ ಅದು ರೊಟೇಟ್ ಆಗುತ್ತೆ.
ಸುತ್ಕೊಂಡು
ನೋಡಿ ಈ ಥರ ಸುತ್ಕೊಳ್ತಾ ಹೋಗುತ್ತೆ ಅದು. ನಾವು ಹಾಕ್ತಾ ಇರ್ತೀವಲ್ಲ ಫ್ಲವರು ಆ ಕಡೆ ಈ ಕಡೆ ಮಾಡಿದಾಗ ಅದನ್ನ ಈ ಥರ ಇಟ್ಕೊಂಡ್ರೆ ಅದೇ ತಿರ್ಕೊಂಡು ಸರಿ ಹೋಗುತ್ತೆ. ನೋಡಿ ಒಂದು ಸೈಡ್ದು ಮೂಲೆ ಆಯಿತು. ನೋಡಿ ಈ ಸೈಡ್ದು ಮೂಲೆ ಆಗಿದೆ, ಮೂಲೆ ತಿರುವಿದೆ, ತಿರುವ್ಕೊಂಡಿದ್ದೀನಿ. ಈಗ ಇಲ್ಲಿಂದ ಕ್ರೀಮ್ ಹಿಂಗೆ ಬಂದಿದೆ, ಕಾಣಿಸ್ತಾ ಇದೆ ಅಲ್ವಾ? ಈ ಕ್ರೀಮ್ ಇಲ್ಲಿ ಬಂದಿದೆ. ಮತ್ತು ಈಗ ನೋಡಿ, ಈಗ ಇಲ್ಲಿ ರೊಟೇಟ್ ಆಗಬೇಕು. ನೋಡಿ, ಇದು ಹಿಂಗಿದೆ, ಸೇಮ್ ಇದೆ, ಬಟ್ ನಾವು ಸ್ವಲ್ಪ ಇದು ಹುಷಾರಾಗಿ ಈ ಥರ ಫ್ಲವರ್ ಹಾಕ್ಕೊಂಡು ಇದಕ್ಕೆ ಈ ಥರ ಮಾಡಿಕೊಂಡು ನೋಡಿ, ಈ ಥರ ಫ್ಲವರ್ ಹಾಕಿ ಇಲ್ಲಿ ನೋಡಿ.
ಪಕ್ಕದಲ್ಲಿರೋದು.
ಇವಾಗ ಮೂರು ಕಡೆದು ಮೂಲೆ ಕಂಪ್ಲೀಟ್ ಆಗಿದೆ ನೋಡಿ. 1 2 3. ಇಲ್ಲಿ ರನ್ನಿಂಗ್ ವಯರ್ ಇದೆ ನೋಡಿ, ಇಲ್ಲಿ ರನ್ನಿಂಗ್ ವಯರ್ ಇದೆ ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆಯಾ ರನ್ನಿಂಗ್ ವಯರು? ನಾನು ಹಾಕೊಂಡು ಬರ್ತಾ ಇದ್ದೀನಲ್ವಾ ಆ ರನ್ನಿಂಗ್ ವಯರು. ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವು ನೋಡಿ, ಈ ಪೀಸಿಂದ ಸ್ಟಾರ್ಟ್ ಮಾಡಿದ್ವು. ಇಲ್ಲಿ ಫುಲ್ಲು ಈ ಡೆಡ್ ಎಂಡ್ದು ಕೂಡ ಒಂದು ಫ್ಲವರ್ನ ಹಾಕೊಂಡಿದ್ದೀನಿ. ಈ ಸ್ಟಾರ್ಟ್ ಮಾಡಿದಂಥ ಪೀಸ್ನ ನಮಗೆ ಅವಶ್ಯಕತೆ ಇಲ್ಲ, ಅದನ್ನು ಒಳಗಡೆ ಬಿಟ್ಬಿಡಿ. ಒಳಗಡೆ ಬಿಟ್ಟು ಈ ಗ್ರೀನ್ ಇದೆ ಅಲ್ವಾ, ಇದನ್ನು ಆಮೇಲೆ ಲಾಸ್ಟಿಗೆ ತೋರಿಸ್ತೀನಿ ಇದನ್ನು ಏನು ಮಾಡಬೇಕಂತ. ಇದನ್ನು ಒಳಗಡೆ ಬಿಡಿ, ಒಳಗಡೆ ಹಿಂಗೆ ಫೋಲ್ಡಿಂಗ್ ಕೊಟ್ಕೊಳ್ಳಿ. ಫೋಲ್ಡಿಂಗ್ ಕೊಟ್ಕೊಂಡು ಈಗ ಮತ್ತೆ ಈ ಗ್ರೀನ್ ವೈರಿಗೆ ಜಾಯಿಂಟ್ ಮಾಡಬೇಕು ಫ್ಲವರ್ನ. ನೋಡಿ ತೋರಿಸ್ತಿದ್ದೀನಿ ನೋಡಿ, ನೋಡ್ಕೊಳ್ಳಿ ನಿಧಾನಕ್ಕೆ. ಸ್ವಲ್ಪ ಇಲ್ಲಿ ಇದಾದಂಗೆ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಅದು ಬರ್ತಾ ಬರ್ತಾ ಬ್ಯಾಗು ಸರಿ ಹೋಗುತ್ತೆ. ಸ್ವಲ್ಪ ಟೈಟಾಗಿ ಹಾಕ್ಕೊಳ್ಳಿ ಸ್ವಲ್ಪ, ನೋಡಿ ಈ ರೀತಿ ಸ್ವಲ್ಪ ಹಿಂಗೆ ಟೈಟಾಗಿ ಹಾಕ್ಕೊಳ್ಳಿ ನೋಡಿ, ಹಿಂಗೆ ನೋಡಿ ಈ ರೀತಿ ಬರುತ್ತೆ. ಏನು ಪರವಾಗಿಲ್ಲ, ಇದು ಅಡ್ಜಸ್ಟ್ ಆಗುತ್ತೆ. ಸುತ್ತು ವೈರ್ ಬರ್ತಾ ಇರುತ್ತಲ್ವಾ, ಇದು ಅಡ್ಜಸ್ಟ್ ಆಗುತ್ತೆ, ಪರವಾಗಿಲ್ಲ. ಹಿಂಗೆ ಈಗ ಮಾಮೂಲಿ ಸೇಮ್ ಹಾಕೊಂಡು ಬಂದ್ವಿ ಅಲ್ವಾ, ಪಕ್ಕ ಪಕ್ಕದೇ ಪಕ್ಕ ಪಕ್ಕದೇ ನೋಡಿಕೊಂಡು ಒಂದೂ ಮಿಸ್ ಮಾಡಬಾರ್ದು. ಇದಂತೂ ಗಮನದಲ್ಲಿ ಇಟ್ಕೊಳ್ಬೇಕು ನಾವು ಬ್ಯಾಗ್ ಹಾಕ್ಬೇಕಾದ್ರೆ. ಒಂದು ಮಿಸ್ ಆಯಿತು ಅಂತಂದರೆ ನಾವು ಎಷ್ಟು ಕಷ್ಟಪಟ್ಟು ಹಾಕಿರ್ತೀವಿ, ಎಷ್ಟು ತಲೆ ಕೆಡಿಸ್ಕೊಂಡಿರ್ತೀವಿ, ಯಾವ ರೀತಿ ಹಾಕಿದ್ರು, ಯಾವ ಥರ ಹಾಕಿದೆ ನಾನು ಅಂತ ನೋಡ್ಕೊಂಡು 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 ಹಾಕಿರ್ತೀವಲ್ವಾ. ತುಂಬ ಅಂದರೆ ಒಂದು ಮಿಸ್ ಆಯಿತು ಅಂತಂದರೆ ತುಂಬಾ ಡಿಸಪಾಯಿಂಟ್ ಆಗುತ್ತೆ. ಹಾಗಾಗಿ ಒಂದೂ ನಾವು ಹಿಂಗೆ ಕೇರ್ಫುಲ್ಲಾಗಿ ಪಕ್ಕದ್ದನ್ನೇ ನೋಡ್ಬಿಟ್ಟು ಈ ರೀತಿ ಇಟ್ಕೊಂಡು ಫ್ಲವರ್ ಹಾಕಬೇಕು ನೋಡಿ. ಅಪ್ ಟು ಹಿಂಗೆ ಹಾಕೊಳ್ತಾ ಬರಬೇಕು ನೋಡಿ. ಇನ್ನು ಸುತ್ತು ಇನ್ನೇನೂ ಪ್ರಾಬ್ಲಮ್ ಇರಲ್ಲ, ನಾವೇನು ಸೇಮ್ ರನ್ನಿಂಗ್ ವಯರು ಹಿಂಗೆ ರನ್ನಾಗಿ ಬರ್ತಾ ಇರುತ್ತೆ, ಅದು ಅಪ್ ಟು ಬ್ಯಾಗ್ ಮೇಲೆ ಬರೋವರೆಗೂ ಅದು ಆ ರೀತಿಯೇ ಬರ್ತಾ ಇರುತ್ತೆ. ಬಟ್ಟು ಲೂಸ್ ಬಿಡಬಾರ್ದು ಎಲ್ಲೂ. ಒಂದು ಹೂವು ಲೂಸಾಗಿ ಹಾಕೋದು, ಒಂದು ಹೂವು ಟೈಟಾಗಿ ಹಾಕೋದು, ಆ ಥರ ಮಾಡಬಾರ್ದು. ಒಂದೇ ಮೀಡಿಯಮ್ ಆಗಿರಬೇಕು ನಮಗೆ. ನಾವು ಹಾಕೋ ಅಂಥ ಹೂವು ನಾವು ಹಿಂಗೆ ಕೈಯಲ್ಲಿ ಇಟ್ಕೊಂಡು ನಾವು ಏನು ಬ್ಯಾಲೆನ್ಸ್ ಮೇಲೆ ಹಾಕಿರ್ತೀವಿ ಅದು ಫ್ಲವರು ಒಂದೇ ಒಂದೇ ಥರ ಇರಬೇಕು. ಒಂದು ಲೂಸ್ ಲೂಸು, ಒಂದು ಪಿಚಿ ಪಿಚಿ ಅಂತಿರುತ್ತೆ, ಆ ಥರ ಹಾಕ್ಬಾರ್ದು. ನೋಡಿ ನಾನು ಹಾಕಿರೋದು ಒಂದು ಏನು ಡಿಫ್ರೆನ್ಸ್ ಇರಲ್ಲ, ಒಂದು ಚೂರು ಡಿಫ್ರೆನ್ಸ್ ಇರಲ್ಲ, ಆ ರೀತಿ ಬರುತ್ತೆ. ನೀವು ಕೂಡ ಅದೇ ಥರ ಹಾಕಬೇಕು. ನೋಡಿ ಎಷ್ಟು ಒಂದೇ ಸಮಕ್ಕೆ ಯಾವ ಥರ ಬಂದಿದೆ ನೀವು ಕೂಡ ಅದೇ ರೀತಿ ಹಾಕೊಳ್ಬೇಕು. ಈ ಜಿಬಿ ಜಿಬಿ ಅನ್ನುತ್ತೆ ಅಂತ ಹೇಳ್ತಾರಲ್ವಾ, ಆ ಥರ ಪಿಚ ಪಿಚ ಅಂತಿರ್ತೈತೆ ಕೆಲವೊಂದು ಬ್ಯಾಗ್ಗಳು. ಅದು ಬಾಳಿಕೆನೂ ಬರಲ್ಲ, ಲುಕ್ ವೈಸು ಚೆನ್ನಾಗಿ ಕಾಣಲ್ಲ. ನಾವು ಎಷ್ಟು ಅಂದರೆ ತೀರಾ ಟೈಟ್ ಎಳಿಬಾರ್ದು, ಗೊತ್ತಾಯ್ತು ಅಂತ ಅಂದ್ಕೊಳ್ತೀನಿ. ತೀರಾ ಟೈಟ್ ಎಳೆದ್ರೆ ವೈರು ಇಂಚ್ಕೊಂಡಂಗೆ ಆಗುತ್ತೆ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ನಮ್ಮ ಶಕ್ತಿ ಬಿಟ್ಟು ಹಿಂಗೆ ಎಳೆಯೋದಲ್ಲ, ಒಂದು ಮೀಡಿಯಮ್, ಒಂದು ಮೀಡಿಯಮಾಗಿ ಎಲ್ಲ ಒಂದೇ ಥರ ಇರೋ ಥರ ಹಾಕೊಳ್ತಾ ಪೂರ್ತಿ ಬರಬೇಕು. ಪೂರ್ತಿ ಅಂತ ಅಂದರೆ ನಾನು ತೋರಿಸ್ತೀನಿ ಎಷ್ಟು ಸುತ್ತ ಹಾಕ್ಕೊಳ್ಬೇಕು ಇದನ್ನು. ಈ ತಳ ಮೂಲೆ ತಿರುವಿದೀವಲ್ವಾ, ಅಲ್ಲಿಂದ ಕೌಂಟ್ ಮಾಡ್ಕೊಂಡು ಎಷ್ಟು ಸುತ್ತ ಹಾಕೊಳ್ಬೇಕು ಅಂತ ನಾನು ಇದನ್ನು ಫಸ್ಟು ಮೂಲೆ ಎಲ್ಲ ತಿರುಗ್ಕೊಂಡು ಎತ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎಷ್ಟು ಲೆಂತ್ ಹಾಕೊಳ್ಬೇಕು ಅಂತ ಹೇಳ್ತೀನಿ. ಅಲ್ಲಿವರೆಗೂ ಇದನ್ನು ನೋಡಿ ನೀಟಾಗಿ ಹಾಕ್ಕೊಂಡು ಕಾಯ್ತಾರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋಸ್ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ. ನಿಮಗೇನಾದರೂ ಕನ್ಫ್ಯೂಷನ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಿಮ್ಮ ಕನ್ಫ್ಯೂಷನ್ನ ನಾನು ಕ್ಲಿಯರ್ ಮಾಡ್ತೀನಿ. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಇನ್ನೊಂದು ಸಲ ತಿರುಗಿಸಿ ನೋಡಿ ವಿಡಿಯೋನ ನಿಧಾನವಾಗಿ, ಖಂಡಿತ ಅರ್ಥ ಆಗುತ್ತೆ. ನೀವು ಕೂಡ ನನ್ನ ಜೊತೆ ಒಂದು ಪೂಜಾ ಬಾಸ್ಕೆಟನ್ನು ಕಂಪ್ಲೀಟ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಬ್ಯಾಗು ಸುತ್ತೆಲ್ಲ ಹಾಕಿ ಬ್ಯಾಗ್ ಎಷ್ಟು ಲೆಂತಿ ಬಂತು, ಎಷ್ಟು ಲೆಂತಿಗೆ ನಿಲ್ಲಿಸ್ಕೊಳ್ಬೇಕು ಅನ್ನೋ ವಿಡಿಯೋ ಒಂದಿಗೆ ಸಿಗ್ತೀನಿ. ಬಾಯ್ ಎಲ್ಲರಿಗೂ.